ನಮಸ್ಕಾರ. ನಿನ್ನೆ ಕಡೆಬಾಜಾರ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದರಲ್ಲಿ ದೂರುದಾರರು ಶ್ರೀ ಪ್ರಮೋದ್ ಬಾಳಾಸಾಹೇಬ್ ಪಾಟೀಲ್ ಅಂತ ಇದ್ದಾರೆ. ಇವರು ನೀಡಿದ ದೂರಿನ ಸಾರಾಂಶ ಏನಿದೆ ಅಂದರೆ, ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು Jai Kisan market association office bearers ಮತ್ತು ಮೆಂಬರ್ಸ್ ಒಂದು ಸದಸ್ಯರನ್ನು ಕರ್ಕೊಂಡು ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ ಪ್ರತಿಭಟನೆ ಮಾಡಿದ್ದಾರೆ. ಇದರಿಂದ ಸರ್ವಸಾಮಾನ್ಯರಿಗೆ, ಶಾಲಾ ಮಕ್ಕಳಿಗೆ, ಹಾಸ್ಪಿಟಲ್ಗೆ, ಕೋರ್ಟ್ಗೆ ಹೋಗುವವರಿಗೆ, ಡಿ ಸಿ ಆಫೀಸ್ಗೆ ಹೋಗುವವರಿಗೆ ಸುಮಾರು ತೊಂದರೆ ಆಗಿದೆ. ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತಗೊಳ್ಳೋಕ್ಕೆ ಅವರು ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದು ಭಾರತೀಯ ನ್ಯಾಯ ಸಂಹಿತ section one eighty nine sub clause two, section two ninety two, two eighty five ಹಾಗೂ ಒನ್ ನೈಂಟಿ ಸೆಕ್ಷನ್ ಪ್ರಕಾರ ಇದು ಎಫ್ ಐ ಆರ್ ಇಲ್ಲಿ ದಾಖಲು ಮಾಡಲಾಗಿದೆ ಮತ್ತು ಮುಂದಿನ ತನಿಖೆ ನಾವು ತಗೋತಾ ಇದ್ದೀವಿ.
ಎಷ್ಟು ಜನರ ಮೇಲೆ ಮಾಡಿದ್ರು ಸರ್? ಯಾರೋ ಪ್ರಮುಖರು ನೀವು ಅಲ್ಲಿ ಹೆಸರು ಹಾಕಿದ್ದಾರೆ ಸರ್.
ಆಫೀಸ್ ಮೆಂಬರ್ಸ್ ಮತ್ತು ಆಫೀಸ್ ಬೇರರ್ಸ್ ಅಂತ ಹೇಳಿದ್ದಾರೆ. ಈಗ ನಾವು ವಿಡಿಯೋ ರೆಕಾರ್ಡಿಂಗ್ ನೋಡ್ತೀವಿ, ಯಾರ್ಯಾರಿದ್ರು ಅದರ ಪ್ರಕಾರ ಕಾನೂನು ರೀತ್ಯ ಕ್ರಮ ಜರುಗಿಸಲಾಗುವುದು.
ಕೆಲವೊಂದಿಷ್ಟು ರಾಜಕಾರಣಿಗಳು ಇದ್ರು ಸರ್, ಕೆಲವೊಂದು ಅನುಚಿತ ವರ್ತನೆಗಳು ಕೂಡ ಮಾಡಿದ್ರು. ಅವ್ರ ಮೇಲೆ ಏನಾದ್ರು F I R?
ಇದರಲ್ಲಿ ನಾವು ತನಿಖೆ ಮಾಡ್ತೀವಿ, ವಿಡಿಯೋ ನೋಡ್ತೀವಿ, ಅದರ ಪ್ರಕಾರ ಆಯೋ ಕ್ರಮ ತಗೋತಾರೆ. ನಂದು ಸಾರ್ವಜನಿಕರ ಇಲಾಖೆ ವತಿಯಿಂದ ಒಂದು ರಿಕ್ವೆಸ್ಟ್ ಇದೆ. ನಿಮ್ಮದೇ ಯಾವುದೇ ಕುಂದು ಕೊರತೆ ಇದ್ದರೆ ನೀವು ಗುಂಪು ತಗೊಂಡು ಬರ್ತೀರಿ, ಚೆನ್ನಮ್ಮ ಸರ್ಕಲಲ್ಲಿ ಪ್ರತಿಭಟನೆ ಮಾಡ್ತೀರಿ. ಬಟ್ ಇದು ಮ್ಯಾಕ್ಸಿಮಮ್ ಐದು ಹತ್ತು ನಿಮಿಷ, ಹದ್ ಮ್ಯಾಕ್ಸಿ ಹದಿನೈದು ನಿಮಿಷವರೆಗೆ ಇದ್ದರೆ ಒಳ್ಳೆಯದು. ನಿಮ್ಮ ನೋ ನಿಮಗೆ ನೋವು ಇದೆ ಅಂದರೆ ನೀವು ಪೂರ್ತಿ ಹದಿನಾಲ್ಕು ಲಕ್ಷ ಜನರಿಗೆ ನೋವು ನಾವು ಕೊಡೋದು, because ಯಾರು ಹಾಸ್ಪಿಟ್ ಬಿಮ್ಸ್ ಹಾಸ್ಪಿಟಲ್ ಪಕ್ಕದಲ್ಲಿ ಇದೆ, ನಾವು ನೋಡಿದ್ದೀವಿ ಪೂರ್ತಿ ದೇನಲ್ಲಿ ಕನಿಷ್ಠವಾದ ಹತ್ತು ಇಪ್ಪತ್ತು ಆ್ಯಂಬುಲೆನ್ಸಸ್ಗೆ ರೂಟ್ ಚೇಂಜ್ ಮಾಡೋದು ಅವಶ್ಯಕತೆ ಇತ್ತು ಆ ದಿನ. ಕ ಅಲ್ಲಿ ಕ್ರೌಡಿಂದ ಕೂಡ ಆ್ಯಂಬುಲೆನ್ಸ್ ಹೋಗಬೇಕಾದ್ರೆ ಅದು ಸ್ಲೋ ಆಗಿ ಹೋಗ್ತಾ ಇತ್ತು. ಸೊ ಇನ್ನು ಮುಂದೆ ಯಾರೂ ಪ್ರತಿಭಟನೆ ಮಾಡ್ತಾರೆ ಚೆನ್ನಮ್ಮ ಸರ್ಕಲ್ ಮೇಲೆ ಹತ್ತು ಹದಿನೈದು ನಿಮಿಷಕ್ಕಿಂತ ಜಾಸ್ತಿ ದಯವಿಟ್ಟು ಮಾಡಬೇಡಿ. ಇಲ್ಲಾಂದರೆ ಈ ಥರ ಏನು ಕಂಪ್ಲೇಂಟ್ ಬಂದರೆ ನಾವು ಅದರ ಮೇಲೆ ಕಾನೂನು ರೀತ್ಯ ಕ್ರಮ ಜರು ತಗೊಳ್ಬೇಕಾಗ್ತದೆ.
ಸರ್, ಒಂದು ನಾಲ್ಕೈದು ಜನ ಗುಂಪು ಕಟ್ಕೋದು, ಒಂದೊಂದು ಸಂಘಟನೆ ಹೆಸರು ಹೇಳ್ಕೋದು, ಅಲ್ಲಿ ಮಾನವ ಸರಪಳಿ ಹಾಕೋದು, ಪ್ರತಿಭಟನೆ ನಿತ್ಯ ಇದ್ದೇ ಇರುತ್ತೆ ಸರ್. ಅದಕ್ಕೆ ಅಲ್ಲಿ ಯಾವುದೇ ಕಾರಣಕ್ಕೂ ಏನು ಅವಕಾಶ ಕೊಡಬಾರ್ದು ಅಂತೇಳಿ ಸಾಕಷ್ಟು ಮನವಿ ಕೂಡ ಇದೆ ಸರ್. ಅಲ್ಲಿ ಚೆನ್ನಮ್ಮ ವೃತ್ತದಲ್ಲಿ ಆ ಪ್ರತಿಭಟನೆಗೆ ಅವಕಾಶ ಕೊಡಬಾರ್ದು ಅಂತೇಳಿ ಮನವಿ ಕೂಡ ಡಿ ಸಿ ಅವ್ರ ಗಮನಕ್ಕೂ ಇದೆ ಸರ್ ಇದು.
One four sir, one forty ಜಾರಿನೇ ಇದೆ ಸರ್. ಸರ್, ಅಲ್ಲಿ ಕಂಟಿನ್ಯೂಸ್ ಆಗಿ ಒನ್ ಫಾರ್ಟಿ ಫೋರ್ ಜಾರಿನೇ ಇದೆ. ಈ ಹಿಂದೆ ಡೆತ್ ರಿಲೇಟೆಡ್ ಎಲ್ಲ ಇಲ್ಲ.
ಮತ್ತೆ ಸರ್, ಈಗ ನಿನ್ನೆ ಅವರು ಏನು ಮ- ಮನವಿ ಪ್ರತಿಭಟನೆ ಮಾಡಿರಲ್ಲ ಸರ್, ಜೈ ಕಿಸಾನ್ದವರು ಏನು ಅನುಮತಿ ಪಡೆದಿದ್ರ ಸರ್ ಚೆನ್ನಮ್ಮ ಸರ್ಕಲ್ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ?
ಇಲ್ಲ, ನಮ್ಮ ರೆಕಾರ್ಡ್ ಪ್ರಕಾರ ಇಲ್ಲ. ಅವರು ಸಿ ಪಿ ಕಚೇರಿಗೆ ಬರ್ತೀವಿ ಅಂತ ನಮಗೆ ಪತ್ರ ಕೊಟ್ಟಿದ್ದಾರೆ, ಬಟ್ ಚೆನ್ನಮ್ಮದು ಪ ಅನುಮತಿ ಇಲ್ಲ. ಆ ವಿಚಾರ ತುಂಬ ಸೂಕ್ತ ವಿಚಾರ ಇದೆ. ಇದು ನಮ್ಮದು ಹಾರ್ಟ್ ಆಫ್ the city ಇದೆ. ಪ್ರತಿಯೊಂದು ಗಾಡಿ ಹಾರ್ಟ್ ಆಫ್ the ಸಿಟಿಯಿಂದ ಹೋಗುತ್ತೆ. ಬೆಂಗಳೂರಿನಲ್ಲಿ ಹೇಗೆ ಫ್ರೀಡಮ್ ಪಾರ್ಕ್ ಅಂತ ಒಂದು ಪ್ರತಿಭಟನೆಗೋಸ್ಕರ ಒಂದು ಏರಿಯಾ ಐಡೆಂಟಿಫೈ ಮಾಡಿದ್ದಾರೆ, ಅದೇ ಥರ may be next K D P ಮೀಟಿಂಗ್ನಲ್ಲಿ ಯಾವಾಗ ಎಲ್ಲ ಶಾಸಕರು ಮತ್ತು
ಡಿ ಸಿ ಆಫೀಸ್ ಮುಂದೆ ಇದೆ ಸರ್, ಡಿ ಸಿ ಆಫೀಸ್ ಮುಂದೆ ಇದೆ ಸರ್, ಏರಿಯಾನೇ ಇದೆ ಸರ್.
ಅಲ್ಲ, ಆಲ್ರೆಡಿ ಅಲ್ಲಿ ಡಿ ಸಿ ಆಫೀಸ್ ಹತ್ರ ಪ್ರೊಟೆಸ್ಟ್ ಏರಿಯಾ ಅಂತೇಳಿ ನಿಗದಿ ಮಾಡಿದ್ದಾರೆ ಸರ್. ಆ ನಂದಿನಿ ಸೆಂಟರ್ ಇದೆಯಲ್ಲ, ಅದೇ ಪಾರ್ಕಿಂಗ್ ಜಾಗದಲ್ಲೇ ಜಾಗ ಪಾರ್ಕಿಂಗ್ ಬಿಟ್ಟೇ ಪ್ರತಿಭಟನೆಗೆ ಅಂತೇಳಿ ನಿಗದಿಯಾಗಿದೆ.
ಹಾಂ ಹಾಂ
ಬಟ್ ಅದನ್ನು ಯಾರೂ ಹೋಗ್ತಾ ಇಲ್ಲ, ಮಾಡ್ತಾ ಇಲ್ಲ. ಚೆನ್ನಮ್ಮಕ್ಕೆ ನೀವು ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕಟ್ಟುನಿಟ್ಟಾಗಿ ಜಾರಿ ಮಾಡಬಾರ್ದು ಅನ್ನುವಂಥ ಸಾರ್ವಜನಿಕರು.
ಹೌದು, ಅದು ಕೆಲವು ಸಲ ಜಾಸ್ತಿ ಜನ ಬರ್ತಾರೆ, ಕೆಲವು ದೊಡ್ಡದು ಇಶ್ಯೂ ಇರುತ್ತೆ, ಸ್ಟೇಟ್ ವೈಡ್ ಇಶ್ಯೂ ಇರುತ್ತೆ, ನ್ಯಾಷನಲ್ ಇಶ್ಯೂ ಇರುತ್ತೆ. ಸೊ ನಾವು ಸ್ವಲ್ಪ ದೊಡ್ಡದು ಜಾಗ ಐಡೆಂಟಿಫೈ ಮಾಡೋಣ ಅಂತ ಮುಂದಿನ ಮೀಟಿಂಗ್ನಲ್ಲಿ ಪ್ರಪೋಸಲ್ ಇಡ್ತೀವಿ. ಎಲ್ಲ ಶಾಸಕರು ಅದರಲ್ಲಿ ಇರ್ತಾರೆ, ಮಾನ್ಯ ಸಚಿವರು ಇರ್ತಾರೆ. ಅವರ ಇನ್ಪುಟ್ ತಗೊಂಡು ಮೇ ಬಿ ಫಸ್ಟ್ ಜಾನ್ವರಿ ಇಪ್ಪತ್ತು ಆರರಿಂದ ನಾವು ಇದು ಇಂಪ್ಲಿಮೆಂಟ್ ಮಾಡೋಣ. ಅದು ಪ್ಲ್ಯಾನಿಂಗ್ನಲ್ಲಿ ಇದೆ, ನಮ್ಮದು ಚರ್ಚೆ ಕೂಡ ಆಗ್ತಾಯಿದೆ. ಆಲ್ ಟುಗೆದರ್ ಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಎಲ್ಲ ಬೆಳಗಾವಿ ನಗರ ವಾಸಿ ನಮಗೆ ಈ ವಿಚಾರದಲ್ಲಿ ನಮಗೆ ಕೋಆಪ್ರೇಟ್ ಮಾಡಿ ಅಂತ ನಾವು ಕೋರ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಇವತ್ತು ರೈತರ ಪ್ರತಿಭಟನೆ ಇದೆ, ಅವ್ರಿಗೆ ಎಲ್ಲಿ ಅವಕಾಶ ಇದೆ ಸರ್?
ಅವರು ಕೂಡ ಅದೇ ನಂದಿನಿ ಎದುರುಗಡೆನೇ ಹೋಗ್ತಾ ಇದ್ದಾರೆ.
ಅಂದ್ರೆ ಅವ್ರು ಇಲ್ಲಿ ಬಂದ್ರೆ ಅವ್ರ ಮ್ಯಾಗ ಎಫ್ I ಬೀಳತ್ತೆ.
ಜಾಸ್ತಿ ಟೈಮ್ ತೊಗೊಂಡಿದ್ದೀರಿ. ಎಸ್.